ತಮಿಳುನಾಡಿನ fengal ಚಂಡಮಾರುತದ ಅಬ್ಬರ ಮಂಗಳೂರಿಗೂ ತಟ್ಟಿದೆ. ಮಂಗಳೂರಿನ ಸಮುದ್ರ ತೀರ ಸೇರಿದಂತೆ ಮಂಗಳೂರು ನಗರ, ದಕ್ಷಿಣ ಕನ್ನಡ ಜಿಲ್ಲೆಯ ಅನೇಕ ಭಾಗಗಳಲ್ಲಿ ಭಾರಿ ಪ್ರಮಾಣದಲ್ಲಿ ಮಳೆ ಆಗ್ತಾ ಇರುವಂತದ್ದು. ಅನೇಕ ಕಡೆಗಳಲ್ಲಿ ಹೆಚ್ಚಿನ ಪ್ರಮಾಣದಲ್ಲಿ ಮಳೆ ಆಗ್ತಾ ಇದೆ. ಪ್ರಮುಖವಾಗಿ ಸಮುದ್ರ ತೀರಗಳಿಗೆ ಹೋಗ್ಲಿಕ್ಕೆ ಸಾಧ್ಯ ಆಗದೇ ಇರುವಂತ ಸಿಚುವೇಶನ್ ಕ್ರಿಯೇಟ್ ಆಗಿರುವಂತದ್ದು. ನಾನೀಗ ಮಂಗಳೂರಿನ ಉಚ್ಚಿಲ ಕಡಲ ತಡಿಯಲ್ಲಿರುವಂತದ್ದು. ನೀವು ನೋಡಬಹುದು, ಸಮುದ್ರದ ಅಬ್ಬರವನ್ನು ನೀವು ಗಮನಿಸ್ತಾ ಹೋದ್ರೆ ಭಾರಿ ಪ್ರಮಾಣದಲ್ಲಿ ಸಮುದ್ರದ ಅಬ್ಬರ ಇದೆ. ಅನೇಕ ಕಡೆಗಳಲ್ಲಿ ಇಲ್ಲಿಂದ ಅಂದ್ರೆ ನಾವು ತಲಪಾಡಿ ಕರ್ನಾಟಕದ ಕೇರಳ ಗಡಿ ಭಾಗ, ಯಾಕಂದ್ರೆ ಮಂಗಳೂರಿನ ಮಳೆಗೆ ಹೆಚ್ಚಿನ ಅನಾಹುತ ಆಗಿರ್ತಕ್ಕಂಥ ಜಾಗ. ಅಂದ್ರೆ ಮಂಗಳೂರಿನಲ್ಲಿ ಮಳೆಯಿಂದಾಗಿ ಅತಿ ಹೆಚ್ಚು ಪ್ರಭಾವ ಬೀರಿರುವಂತಹ ಜಾಗ ಕರ್ನಾಟಕ ಗಡಿಭಾಗ, ಕೇರಳದ ಗಡಿಭಾಗ ತಲಪಾಡಿ, ಉಳ್ಳಾಳ, ಕೋಟೆಕಾರು ಮತ್ತು ಉಚ್ಚಿಲ ಭಾಗಗಳೇನಿದೆ ಈ ಭಾಗಗಳಲ್ಲಿ ಸಮುದ್ರ ಕೂಡ ಬಹಳ ಪ್ರಕ್ಷುಬ್ಧತೆಯಿಂದ ಕೂಡಿರುವಂತದ್ದು. ಅದರ ಜೊತೆಗೆ ಅನೇಕ ಕಡೆಗಳಲ್ಲಿ ಇಂಥದ್ದೇ ಸಿಚುವೇಶನ್ ಇದೆ. ಕೇವಲ ಈ ಒಂದು ಬೀಚ್ನ ಭಾಗಗಳಲ್ಲಿ ಮಾತ್ರ ಅಲ್ಲ, ಉಚ್ಚಿಲದ ರಾಷ್ಟ್ರೀಯ ಹೆದ್ದಾರಿ 66ರಲ್ಲೂ ಕೂಡ ಮಳೆಯ ನೀರು ಹೆಚ್ಚಾಗಿ ಸುರಿತಾ ಇರ್ತಕ್ಕಂಥ ಕಾರಣದಿಂದಾಗಿ ಅಲ್ಲಿ ಕೂಡ ಅಷ್ಟೇ ರಾಷ್ಟ್ರೀಯ ಹೆದ್ದಾರಿಯಲ್ಲಿ ನೀರು ತುಂಬಿಕೊಂಡಿರುವಂತದ್ದು. ಸಮುದ್ರದಲ್ಲಿ ಕೂಡ ಅದೇ ರೀತಿಯಾದಂತಹ ಅಲೆಗಳು ಅಬ್ಬರಿಸ್ತಾ ಇರುವಂತದ್ದು. ಈಗಾಗಲೇ ತಿರುವನಂತಪುರಂನಿಂದ ಬಂದಂತಹ ಒಂದು ಸಂದೇಶದ ಪ್ರಕಾರ ಮೀನುಗಾರಿಕೆಗೆ ಯಾರು ಕೂಡ ಹೋಗಬಾರ್ದು. ಅಂದ್ರೆ ಮುಂದಿನ ಡಿಸೆಂಬರ್ 6ರವರೆಗೂ ಕೂಡ ಸಮುದ್ರ ಮತ್ತಷ್ಟು ಪ್ರಕ್ಷುಬ್ಧ ಆಗಿರುವಂತಹ ಸಾಧ್ಯತೆ ಹಿನ್ನೆಲೆಯಲ್ಲಿ ಯಾರು ಕೂಡ ಸಮುದ್ರಕ್ಕೆ ಮೀನುಗಾರಿಕೆಗೆ ತೆರಳಬಾರ್ದು ಅನ್ನುವಂತ ಒಂದು ಸಂದೇಶವನ್ನ ಮೀನುಗಾರಿಕೆ ಇಲಾಖೆ ಕೊಟ್ಟಿದೆ. ಅದರ ಜೊತೆಗೆ ದಕ್ಷಿಣ ಕನ್ನಡ ಜಿಲ್ಲೆಯ ನದಿ ಪಾತ್ರಗಳಿಗೂ ಕೂಡ ಹೋಗಬಾರ್ದು ಅನ್ನುವಂತ ಒಂದು ಸೂಚನೆಗಳನ್ನ ಕೊಡಲಾಗಿದೆ. ನದಿ ಪಾತ್ರಗಳಲ್ಲಿ ಇರಬಾರ್ದು, ನದಿ ಪಾತ್ರಗಳ ಹತ್ರ ಹೋಗಬಾರ್ದು ಅನ್ನುವಂತ ಖಡಕ್ ಎಚ್ಚರಿಕೆಗಳನ್ನ ಕೊಡಲಾಗಿರುವಂತದ್ದು. ಶಾಲಾ ಕಾಲೇಜುಗಳಿಗೂ ಕೂಡ ರಜೆಗಳನ್ನ ಘೋಷಣೆ ಮಾಡಲಾಗಿದೆ. ಪ್ರವಾಸಿಗರು ಕೂಡ ಸಮುದ್ರದ ತೀರ ಪ್ರದೇಶಗಳಿಗೆ ಬರುವಂತದ್ದು, ನದಿಗಳಿಗೆ ಇಳಿಯುವಂತದ್ದು, ಒಟ್ಟು ಪ್ರವಾಸೋದ್ಯಮವನ್ನೇ ಬಂದ್ ಮಾಡಲಾಗಿದೆ. ಇನ್ನು ಯುಟಿಕಾದರವರು ಕೂಡ ಬಹಳ ಸ್ಪಷ್ಟವಾಗಿ ಹೇಳಿದ್ದಾರೆ, ಯಾವುದೇ ರೆಸಾರ್ಟ್ಗಳಲ್ಲಿ ಟೂರಿಸ್ಟ್ಗಳು ಇರಬಾರ್ದು, ಟೂರಿಸ್ಟ್ಗಳನ್ನ ಹೊರಗಡೆ ಕಳಿಸಬೇಕು ಅನ್ನುವಂಥ ಸೂಚನೆಗಳನ್ನ ಕೂಡ ಕೊಟ್ಟಿದ್ದಾರೆ. ಏನಾದ್ರೂ ಅನಾಹುತಗಳಾದ್ರೆ ಅವರೇ ಜವಾಬ್ದಾರರು ಅನ್ನುವಂಥ ಎಚ್ಚರಿಕೆಯನ್ನು ಕೂಡ ಕೊಡಲಾಗಿರುವಂತದ್ದು. ಕ್ಯಾಮರಾ ಪರ್ಸನ್ ಅಶೋಕ್ ಜೊತೆ ಭರತರಾಜ್, Asianet Suvarna News, Mangaluru.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.